ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜೈ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿ, ಗಂಧದ ಚಂದದ ಹೊನ್ನಿನ.
ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ.
ಅನಿಸ್ತಾ ಇದ್ದೇನೆ. ಇತರ ಭಾಷೆಯನ್ನು ನಾವು ಗೌರವಿಸುವುದರೊಂದಿಗೆ ನಮ್ಮ ಭಾಷೆಯನ್ನು ನಾವು ಎತ್ತಿ ಹಿಡಿಬೇಕು. ಕನ್ನಡ ಶಾಲೆಗಳು ಉಳಿದರೆ ಮಾತ್ರ ಕನ್ನಡಕ್ಕೆ ಉಳಿಗಾಲವಿದೆ. ನಮ್ಮ ಶಾಲೆ ಬಹಳ ಇಲ್ಲಿ ಮಕ್ಕಳಿಲ್ಲ ಅಂದರೆ ಎಲ್ಲ ಖಾಸಗಿ ಶಾಲೆಗಳ ಇದರಿಂದಾಗಿ ಮಕ್ಕಳ ಸಂಖ್ಯೆ ದಿನದಿಂದ ಕಡಿಮೆ ಆಗ್ತಾ ಇದೆ. ಇವರು ನಿವೃತ್ತಿಯಾಗಿ ತುಂಬ ವರ್ಷ ಆಯಿತು, ಆದರೂ ಪ್ರತಿದಿನ ಈ ಶಾಲೆಗೆ ಬಂದು ಈ ಮಕ್ಕಳನ್ನು ಮಕ್ಕಳೊಟ್ಟಿಗೆ ಬೆರೀತಾರೆ ಈ ಚಂದ್ರಕಾಂತ್ ಮಾಸ್ಟರ್. ಅಂದರೆ ಅವರಿಗಿರುವಂಥ ಒಂದು ಅಭಿಮಾನ.
ಒಂದು ಹಿಂದಿನಿಂದಲೂ ಒಂದು ಅಭಿಮಾನ ಮುಟ್ಲುಪಾಡಿ ಶಾಲೆ ಅಂತೇಳಿ. ಹಾಗೆ ಅವರ ಮುಂದಿನ ಜೀವನವು ಯಶಸ್ವಿಯಾಗಲಿ ಅಂತ ನಾನು ಹಾರೈಸ್ತೇನೆ. ಅಲ್ಲದೆ ಇನ್ನು ಕನ್ನಡ ರಾಜ್ಯೋತ್ಸವದ ಕುರಿತು ನಮ್ಮ ದೇಶ ಸಾವಿರದ ನಲವತ್ತೇಳು.
ನವೆಂಬರ್ ಒಂದರಂದು ಕರ್ನಾಟಕ ರಾಜ್ಯ ಅಂತ ಹೆಸರಿಟ್ಟರು. ಆಮೇಲಿಂದ ನಾವು ಕರ್ನಾಟಕ ರಾಜ್ಯವನ್ನು ಪ್ರತಿ ವರ್ಷ ನವೆಂಬರ್ ಒಂದರಂದು ಸಂಭ್ರಮ. ಯಾಕಂದ್ರೆ ಕುಂಕುಮ ಆ, ಕ್ರಾಂತಿಯ ಸಂಕೇತ. ಹೀಗೆ ಕನ್ನಡ ಕೆಂಪಿಟ್ಟಿದ್ದಾರೆ, ಅದು ಭುವನೇಶ್ವರಿ ದೇವಿಯ ಅರಶಿನ ಮತ್ತೆ ಕುಂಕುಮದ ಪ್ರತೀಕ ಅಂತೆ. ಅಂದ್ರೆ ಕನ್ನಡಿಗರು ಆ,
ಈಗ ನಾವು ನಿಜವಾಗಿ ನಮ್ಮ ಪದಾಧಿಕಾರಿಗಳು ನಾವು ಒಂದು ಒಂದು ತಿಂಗಳ ಹಿಂದೆ ಫಾರ್ಮೇಶನ್ ಆದದಷ್ಟೇ. ಇನ್ನು ಎರಡು ವರ್ಷಗಳ ಕಾರ್ಯಕ್ರಮದಲ್ಲಿ ಮೊದಲನೆಯ ಕಾರ್ಯಕ್ರಮ ಮುಟ್ಲುಪಾಡಿಯಲ್ಲಿ ಇರುವಂತಹ ಭಾಗ್ಯ ನಮಗೆ ಬಂತು. ಯಾಕಂತ ಹೇಳಿದ್ರೆ ನನ್ನ ಒಂದು ಮೆಚ್ಚಿನ ಶಾಲೆ ಇದು. ಯಾಕಂತ ಹೇಳಿದ್ರೆ ಮುಟ್ಲುಪಾಡಿಯು ನನ್ನ ವೃತ್ತಿ ಜೀವನದಲ್ಲಿ ನಾನು ಬಹಳಷ್ಟು ಜಾಸ್ತಿ ಸಲ ಬಂದ ಶಾಲೆ ಅಂತ ಹೇಳಿದ್ರೆ ಮುಟ್ಲುಪಾಡಿ. ಅದಕ್ಕೆ ಕಾರಣ ಚಂದ್ರಕಾಂತ್ ಮಾಸ್ಟರ್. ವಾರಕ್ಕೆ ಒಮ್ಮೆ ಏನಾದ್ರೂ ಕಾರ್ಯಕ್ರಮ ಇರ್ತಿತ್ತು. ವಾರಕ್ಕೆ ತಿಂಗಳಿಗೆ ಎರಡು ಕಾರ್ಯಕ್ರಮ, ವರ್ಷ ಇಡೀ ಕಾರ್ಯಕ್ರಮದಲ್ಲಿ ಪ್ರಮೋದಣ್ಣ ಅಂತ ಹೇಳುದು ಅವರು. ಪ್ರಾಯದಿಂದ ತುಂಬಾ ಇದಿದ್ರು ಸಹ ಗೌರವವಾಗಿ ಮಾತಾಡ್ತಿ ಪ್ರತಿ ಸಲ ವಾರಕ್ಕೊಮ್ಮೆ ಬಂದು ನನ್ನ ವೃತ್ತಿ ಜೀವನದಲ್ಲಿ ಒಂದು ಶಾಲೆಯಲ್ಲಿ ಹೈಯೆಸ್ಟ್ ಬಂದದಂತ ಹೇಳಿದ್ರೆ ಮುಟ್ಲುಪಾಡಿ ಶಾಲೆ. ಒಂದು ಸುಂದರ ವಾತಾವರಣದಲ್ಲಿ ಇಲ್ಲಿ ನೋಡಿ, ಹೊರಗೆ ನೋಡಿದ್ರೆ ಗೊತ್ತಾಗ್ತದೆ ನಮ್ಮ ಆ, ಪ್ರತಿ ಸರಿ ಅವರು ವನಮಹೋತ್ಸವ ಆಚರಿಸಿ ಬೇರೆ ಶಾಲೆ ಆಗಲ್ಲ, ಈ ಶಾಲೆಯಲ್ಲಿ ಇನ್ನೂ ಸಹ ಗಿಡ ಮರಗಳು, ಆ ತೆಂಗಿನಕಾಯಿ ಮರಗಳು ಎಷ್ಟು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ಅಂತ ಒಂದು ಶಾಲೆಯಲ್ಲಿ ನಮಗೆ ನಿಜವಾಗಿ ಈ ಕರ್ನಾಟಕದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಿಕ್ಕೆ ನಾವು ಪುಣ್ಯ ಪಡಿಬೇಕು. ಅಲ್ಲದೆ ಇನ್ನೊಂದು ಕಾರಣ ಇದೆ. ಇದು ಶಾಲೆ ಆ, ಸಾಧಾರಣ ಹತ್ತು ವರ್ಷದ ಹಿಂದೆ ಒಂದು ಹತ್ತು ವರ್ಷ ನಿರಂತರ ಕನ್ನಡ ಜಾನಪದ ನೃತ್ಯ ರೂಪಕದಲ್ಲಿ ಏಳು ವರ್ಷ ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದ ಒಂದು ಕೀರ್ತಿ ಕನ್ನಡ ಜನಪದ ನೃತ್ಯ ರೂಪಕದಲ್ಲಿ.
ಏಳು ವರ್ಷ. ರಾಜ್ಯ ಮಟ್ಟ.
ಹಾಗಾಗಿ ಹೋಗಿ ಎಲ್ಲ ರೀತಿಯಲ್ಲೂ ಈ ಶಾಲೆಯಲ್ಲಿ ಆಚರಿಸುವುದು ಬಹಳ ಒಂದು ಸೂಕ್ತ ಅಂತ ಎಣಿಸಿ ನಾನು ಇಲ್ಲಿ ಕಾರ್ಯಕ್ರಮವನ್ನು ಆಯೋಜ ಆಯೋಜಿಸಿದ್ದೇನೆ. ಇದಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟು ನಮ್ಮ ಮುಖ್ಯ ಶಿಕ್ಷಕಿಯವರು ಕೂಡಲೇ ಒಪ್ಪಿಕೊಂಡು ಅದಕ್ಕೆ ಸರಿಯಾಗಿ ಇನ್ನೂ ನಾಲ್ಕು ಜನರಿಗೆ, ನಂಗೆ ಗೊತ್ತಿಲ್ಲ ಅದು, ನಾಲ್ಕು ಜನರಿಗೆ ಭಾಷಣಕ್ಕೆ ರೆಡಿ ಮಾಡಿ ಎಲ್ಲ ವ್ಯವಸ್ಥಿತವಾಗಿ ಮಾಡಿ ನಮಗೆ ಬಹಳ ಸಂತೋಷ ಪಡಿಸಿದ್ದಾರೆ. ನಮ್ಮ ಎಸ್ ಕೆ ಪಿಯ ಸಂಘಕ್ಕೆ ಇಷ್ಟು ಗೌರವ ಕೊಟ್ಟದ್ದಕ್ಕೆ ನಿಮಗೆ ಎಲ್ಲ ಶಾಲೆಯ ಆ, ಮುಖ್ಯೋಪಾಧ್ಯಾಯರಿಗೂ, ಶಿಕ್ಷಕ ವೃಂದದವರಿಗೂ, ಮುದ್ದು ಮಕ್ಕಳಿಗೂ ಎಲ್ರಿಗೂ ನಾನು ಶುಭ ಕೋರ್ತಾ ನಮಗೆ ಅವಕಾಶ ಕೊಟ್ಟಕ್ಕೆ ಧನ್ಯವಾದಗಳು ಕೋರ್ತಾ ನನ್ನ.